ರಾಜ್ಯದೆಲ್ಲೆಡೆ ಕ್ರಿಸ್ಮಸ್ ಹಬ್ಬದ ಆಚರಣೆಗೆ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ಇಂದಿನ ಧಾರ್ಮಿಕ ಪ್ರಾರ್ಥನೆಗೆ ಚರ್ಚ್ಗಳು ಸಜ್ಜುಗೊಂಡಿವೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕ್ರೈಸ್ತ ಸಮುದಾಯ ಹಬ್ಬದ ಆಚರಣೆ ಸಂಭ್ರಮದಲ್ಲಿದೆ. ಮೈಸೂರಿನಲ್ಲಿ ಶತಮಾನಗಳಷ್ಟು ಪುರಾತನ ಚರ್ಚ್ಗಳಿದ್ದು, ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಚರ್ಚ್ ಕಟ್ಟಡಗಳಿಗೆ ದೀಪಾಲಂಕಾರ ಮಾಡಲಾಗಿದೆ. ಲಕ್ಷ್ಮೀಪುರಂನ ಸಿಎಸ್ಐ ಹಾಡ್ವಿಕ್ ಚರ್ಚ್ನಲ್ಲಿಯೂ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ.
ಅದೇ ಸಮಯದಲ್ಲಿ ನಾವು ಆನ್ಲೈನ್ ಮೂಲಕ ಎಲ್ಲ ಭಕ್ತಾದಿಗಳನ್ನು ರೀಚ್ ಆಗ್ತಾ ಇದ್ದೇವೆ.
ಈ ಬಾರಿ ಕೊರೋನಾ ಆತಂಕದ ನಡುವೆ ಕ್ರಿಸ್ಮಸ್ ಆಚರಣೆಗೆ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ ಡೇನಿಯಲ್ ಕೌಂಡಿನ್ಯ, ಸರ್ಕಾರದ ಕೋವಿಡ್ ಮಾರ್ಗಸೂಚಿ ಅನುಸರಿಸಿ ಈ ಬಾರಿ ಕ್ರಿಸ್ಮಸ್ ಆಚರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಹಾಗೂ ಈ ಸಮಯದಲ್ಲಿ ಕ್ರಿಸ್ತನ ಒಂದು ಜನ್ಮದಿನವನ್ನು ಆಚರಿಸುವ ಸಮಯದಲ್ಲಿ ಯೇಸು ಕ್ರಿಸ್ತ ಹಾಗೂ ಸೌಹಾರ್ದ ಹಾಗೂ ಒಬ್ಬರಿಗೊಬ್ಬರು ನೆರವಾಗುವಂಥ ಆ ಒಂದು ಪ್ರೀತಿಯ ಸುವಾರ್ತೆಯನ್ನು ನಾವು ಹಾಡುಗಳ ಮೂಲಕ ಹಾಗೂ ಆರಾಧನೆಗಳ ಮೂಲಕ ನಾವು ಆಚರಿಸುವವರಾಗಿದ್ದೇವೆ. ಹಾಗೂ ಈ ಸಮಯದಲ್ಲಿ ವಿಶೇಷವಾಗಿ ಆರಾಧನೆಗಳಿಗೆ ನಾವು ಕೋವಿಡ್-19 ಗೈಡ್ಲೈನ್ಸ್ಗಳನ್ನು ಫಾಲೋ ಮಾಡ್ತಾ ಆರಾಧನೆಯ ಸ್ಥಳದಲ್ಲಿ ದೇವಾಲಯದಲ್ಲಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಹಾಗೂ ಸ್ಯಾನಿಟೈಸ್ ಮಾಡುವಂಥ ಒಂದು ವ್ಯವಸ್ಥೆ ಹಾಗೂ ಥರ್ಮಲ್ ಸ್ಕ್ಯಾನಿಂಗನ್ನು ನಾವು ಮಾಡಿ ಭಕ್ತಾದಿಗಳನ್ನು ಒಳಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ.
ಮೈಸೂರಿನ ಮಹಾಜನತೆ ಅಥವಾ ನಮ್ಮ ರಾಜ್ಯದ ಜನತೆಯ
ಚರ್ಚ್ನ ಪಾದ್ರಿ ಗುರುಶಾಂತ, ಸರ್ಕಾರದ ಕೋವಿಡ್-19 ಮಾರ್ಗಸೂಚಿ ಪಾಲನೆಯೊಂದಿಗೆ ಶ್ರದ್ಧಾಭಕ್ತಿಯ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿವೆ.
ಎಲ್ಲರ ಆರೋಗ್ಯದ ದೃಷ್ಟಿಯನ್ನು ಮುಂದೆ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಈ ಬಾರಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವಂಥ ಸಿದ್ಧತೆ ಮಾಡಿದ್ದೇವೆ.
ಪ್ರಾರ್ಥನೆ ಸಂದರ್ಭದಲ್ಲಿ ಹೆಚ್ಚು ಜನ ಸೇರದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡಿರುವುದಾಗಿ ತಿಳಿಸಿದರು.
ಕೆಲವು ಮುಂಜಾಗ್ರತೆ ಕ್ರಮಗಳನ್ನು ನಾವು ತಕೊಂಡು, ಅಂದರೆ ಸ್ಯಾನಿಟೈಸರ್ ಮಾಡುವಂಥದ್ದು, ಇಡೀ ಬಿಲ್ಡಿಂಗನ್ನು ನಾವು ಸ್ಯಾನಿಟೈಸರ್ ಮಾಡ್ತೇವೆ ಮತ್ತು ಒಳಗೆ ಬರುವವರನ್ನು ನಾವು ಏಕಮುಖವಾಗಿ ಮಾತ್ರ ಬರಲಿಕ್ಕೆ, ಮತ್ತೊಂದು ಗೇಟ್ನಿಂದ ಅವರು ಹೊರಗೆ ಹೋಗಲಿಕ್ಕೆ ವ್ಯವಸ್ಥೆ ಮಾಡಿದ್ದೆವು. ಬರುವಾಗ ಸ್ಯಾನಿಟೈಸರ್ ಕೊಡುವಂಥದ್ದು ಮತ್ತು ಟೆಂಪ್ರೇಚರ್ ಚೆಕ್ ಮಾಡುವಂಥದ್ದು, ಕಡ್ಡಾಯವಾಗಿ ಮಾಸ್ಕ್ ಧರಿಸಿರಬೇಕು. ಕುಳಿತುಕೊಳ್ಳುವಾಗಲೂ ಅಂತರವನ್ನು ಕಾಪಾಡಿಕೊಂಡು ಕುಳಿತುಕೊಳ್ಬೇಕು.